ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಕೆಲವೊಂದಿಷ್ಟು ಅಮೃತ ಗಳಿಗೆಯನ್ನು, ಅಂದರೆ ಯಾವುದೋ ಒಂದು ಟೈಮಲ್ಲಿ ಆದಂಥ ಘಟನೆ ಮುಂದೆ ಒಂದು ಪ್ರೇರಣೆಯಾಗಿ ಅವರ ಬದುಕಿನಲ್ಲಿ ಬದಲಾವಣೆಗಳನ್ನ ತರುತ್ತಲ್ಲ, ಅಂಥ ಘಟನೆಗಳನ್ನ ಆಯ್ದುಕೊಂಡು ನಾನು ಹೇಳ್ತಾ ಬಂದಿದ್ದೀನಿ. ಇವತ್ತು ಕೂಡ ಅಂಥ ಎರಡು ಘಟನೆಗಳನ್ನ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯೂಶ್ವಲಿ ಕೆಲವೊಂದಿಷ್ಟು ಜನ ಬೆಳೀತಾ ಬೆಳೀತಾ ಏನಾಗುತ್ತೆ, ಅವರಿಗೆ ತಾವು ಮಾಡಿದ್ದೇ ಸರಿ ಅನ್ನುವಂಥ ಒಂದು ಭಾವನೆ ಬಂದ್ಬಿಡುತ್ತೆ. ಯಾರೋ ಕೊಟ್ಟಂಥ ಸಲಹೆಗಳನ್ನ ಏನಂತಂದ್ರೆ ಅಷ್ಟೊಂದು ಗಂಭೀರವಾಗಿ ಸ್ವೀಕರಿಸ್ಲಿಕ್ಕೆ ಹೋಗೋದಿಲ್ಲ. ಯಾರೋ ಹೇಳಿದಾರೆ ಬಿಡು ಅನ್ನೋಂಗೆ ಬಿಡ್ತಾರೆ. ಆದರೆ ಕೆಲವೊಬ್ಬರು ಆ ಒಂದು ಸಲಹೆಯನ್ನು ತೆಗೆದುಕೊಂಡು ಅದನ್ನು ಹೊರೆಗೆ ಹಚ್ತಾರೆ. ಹೊರೆಗೆ ಹಚ್ಚಿ ಇದು ಸರಿಯಾ ತಪ್ಪಾ ಅಂತ ನೋಡ್ತಾರೆ. ಆ ಸಲಹೆಯನ್ನು ಸ್ವೀಕರಿಸಬೇಕು ಅಂತ ಅವ್ರು ಸ್ವೀಕರಿಸ್ತಾರೆ, ಇಲ್ಲಾಂದ್ರೆ ಬಿಟ್ಬಿಡ್ತಾರೆ. ಆ ಥರದವರೇ ನಿಜವಾಗ್ಲೂ ಸಕ್ಸಸ್ ಆಗೋದು ಅಂತ ಈ ಎರಡು ಘಟನೆಗಳಿಂದ ತಿಳಿಯುತ್ತೆ. ಒಂದ್ಸಲ ಸೌರವ್ ಗಂಗೂಲಿಯವರು ಭಾರತದ ಒಂದು ಕ್ರಿಕೆಟ್ ನಾಯಕತ್ವವನ್ನು ಅವರು ವಹಿಸಿದ್ರು ಕೆಲವು ವರ್ಷಗಳ ಕಾಲ. ನಿಜವಾಗ್ಲೂ ಒಂದು ಈ ಮ್ಯಾಚ್ ಫಿಕ್ಸಿಂಗ್ ಹಗರಣ ಏನಾಯ್ತಲ್ಲ, ಅದರ ನಂತರದ ಕಾಲಘಟ್ಟದಲ್ಲಿ ಭಾರತದ ಕ್ರಿಕೆಟ್ ಪೂರ್ತಿ ಪತನವಾಗಿತ್ತು ಅಂತಲೇ ಹೇಳ್ಬೋದು. ಕ್ರಿಕೆಟ್ ಒಂದು ಅಭಿವೃದ್ಧಿ ಕಾಣ್ತಿರಲಿಲ್ಲ. ಆ ಟೈಮಲ್ಲಿ ಅವರು ಕ್ಯಾಪ್ಟನ್ಸಿಯನ್ನು ತಗೊಂಡು ಮತ್ತೆ ಒಂದು ಹಂತಕ್ಕೆ ತಂದಿದ್ದರಲ್ಲಿ ಅವರ ಪಾತ್ರ ಬಹಳ ಮುಖ್ಯವಾಗಿದೆ ಅಂತ ಹೇಳ್ಬೋದು. ಸೌರವ್ ಗಂಗೂಲಿ ಅವರು 2002ರಲ್ಲಿ ಇಂಗ್ಲೆಂಡ್ನಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಅವ್ರಿಗೆ ಯಾಕೋ ಸರಿಯಾಗಿ ಆಡೋಕ್ಕಾಗ್ತಿಲ್ಲ, ಬ್ಯಾಟಿಂಗ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಅನ್ಸುತ್ತೆ. ಅವರು ನೆಟ್ ಪ್ರಾಕ್ಟೀಸಿಗೆ ಹೋದಾಗ ಹೇಳ್ತಾರೆ, ನನಗೆ ಇವತ್ತೊಂದು ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀನಿ, ಯಾಕೋ ನಂಗೆ ಆಗ್ತಿಲ್ಲ, ಒಂದು 40-45 ನಿಮಿಷ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಮಾಡ್ತಾ ಮಾಡ್ತಾ ಇರ್ತಾರೆ. ಅವಾಗ ಪಂಜಾಬ್ನ ಒಬ್ಬರು ಕೋಚ್, ಪಂಜಾಬ್ನಿಂದ ಬಂದಂಥ ಒಬ್ರು ಯಾರೋ ಕೋಚು, ಅವ್ರ ಹೆಸರನ್ನು ಸೌರವ್ ಗಂಗೂಲಿ ಅವರಿಗೂ ಕೂಡ ಹೆಸರು ಕೇಳಲಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಅವ್ರ ಹೆಸರು ನಮಗೂ ಗೊತ್ತಿಲ್ಲ. ಒಬ್ಬ ಕೋಚ್ ಬಂದ್ಬಿಟ್ಟು ನೆಟ್ ಹತ್ರ ಬಂದ್ಬಿಟ್ಟು ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ನೀವು ಆಡ್ತಿರ್ಬೇಕಾದ್ರೆ ಅವರು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿದ್ದರಿಂದ ಕೆಳಗಡೆ ಇರೋ ಕೈ ಅಂತಂದರೆ ಎಡಕಿನ ಕೈ ಟ್ವಿಸ್ಟ್ ಆಗ್ತಿದೆ, ಅದನ್ನು ಸ್ವಲ್ಪ ಟೈಟ್ ಮಾಡಿ ಹಿಡಿದ್ರೆ ನಿಮಗೆ ಒಳ್ಳೆಯ ಶಾಟ್ಗಳನ್ನ ನೀವು ಹೊಡಿಬೋದು ಅಂತ ಒಂದು ಸಲಹೆಯನ್ನು ಕೊಡ್ತಾರೆ. ಕೊಟ್ಟ ತಕ್ಷಣ ಯೂಶ್ವಲಿ ಮೈಂಡಲ್ಲಿ ಬರುತ್ತಲ್ಲ, ಇವ್ರು ಯಾರು ಹೇಳಲಿಕ್ಕೆ, ನಾನು ಕ್ರಿಕೆಟ್ ಇಂಟರ್ನ್ಯಾಷನಲ್ ಗೇಮ್ಗಳನ್ನ ಆಡ್ತಾ ಇದ್ದೀನಿ, ಇವ್ರು ಯಾರೋ ಬಂದು ಹೇಳ್ತಿದ್ದಾರೆ ಅಂತ ಬರುತ್ತಲ್ಲ, ಆ ಥರದಲ್ಲಿ ಒಂದು ಸೌರವ್ ಗಂಗೂಲಿಯವರ ಮನಸ್ಸಲ್ಲೂ ಕೂಡ ಬಂತಂತೆ. ನಂತರ ಏನಂತಂದ್ರೆ ಅದನ್ನ ಪ್ರಯೋಗ ಮಾಡಿ ನೋಡುವ, ಯಾಕೆ ಮಾಡಬಾರ್ದು ಅಂತ ಮಾಡಿದಾಗ 40-45 ನಿಮಿಷ ಆ ಥರ ಆಡ್ಲಿಕ್ಕೆ ಶುರು ಮಾಡಿದಾಗ, ಈ ಕೈಯನ್ನು ಟೈಟಾಗಿ ಹಿಡಿದು ಆಡ್ಲಿಕ್ಕೆ ಶುರು ಮಾಡಿದಾಗ ಅವರಿಗೆ ಒಂದು ಏನಂತಂದರೆ ಆ ಶಾಟ್ಗಳಲ್ಲಿ ಒಂದು ಏನಂತಾರೆ ಕಂಟ್ರೋಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ಸೊ ಹೀಗೆ ಒಬ್ಬ ವ್ಯಕ್ತಿ ಕೊಟ್ಟಂಥ ಸಲಹೆಯನ್ನು ಒಂದು ಸಲ ಪರಾಮರ್ಶಿಸಿ ನೋಡಬೇಕು ಅಂತ, ಅದು ಉಪಯೋಗ ಬರ್ತಿದ್ರೆ ಒಳ್ಳೆಯದು, ಉಪಯೋಗ ಬರಲಿಲ್ಲ ಅಂತಂದರೆ ನೋಡುವ, ಮತ್ತೆ ಮೂಲ ಒಂದು ನಮ್ಮ ಆಟಕ್ಕೆ ಹಿಂತಿರುಗ್ಬೋದು ಅನ್ನುವಂಥ ಒಂದು ವಿಚಾರ ಬಂದಿದ್ದರಿಂದ ಅವರಿಗೆ ಉಪಯೋಗ ಆಯಿತು ಅನ್ನುವಂಥ ಒಂದು ಮಾತು. ಇವ್ರು ಬಿಡಿ, ಇವ್ರಿನ್ನೂ ಕೋಚು ಅಲ್ಲೆಲ್ಲೋ ಅವ್ರು ಹೇಳಿದ್ರು, ಈಗ ಕೋಚ್ ಇದ್ದರು, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವ್ರ ಮೊಬೈಲ್ ನಂಬರ್ ತೊಗೊಳ್ಳಿಲ್ಲ, ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ ಅಂತ ಹೇಳಿದ್ರು. ಇವ್ರು ಬಿಡಿ, ಇವರೊಬ್ಬರು ಕೋಚು ಒಪ್ಕೊಳ್ಳೋಣ, ಕ್ರಿಕೆಟ್ ಬಗ್ಗೆ ಒಂದಷ್ಟು ನಾಲೆಜ್ ಇರುತ್ತೆ, ಅದನ್ನ ಒಪ್ಕೊಳ್ಳೋಣ. ಇನ್ನೊಬ್ಬರು Sachin Tendulkarಗೆ ಚೆನ್ನೈನ ಒಂದು ಲಾಡ್ಜ್ನಲ್ಲಿ ತಂಗಿರ್ತಾರೆ. ತಂಗಿದ್ದಾಗ ಅಲ್ಲಿ ಒಂದು ಮನೆ ಕಾಫಿ ಹೇಳ್ತಾರೆ. ಕಾಫಿ ಕೊಡ್ಲಿಕ್ಕೆ ಬಂದಂಥ ವ್ಯಕ್ತಿ ಏನು ಹೇಳ್ತಾನೆ ಅಂದರೆ, ನಾನು ನಿಮಗೊಂದು ಮಾತು ಹೇಳ್ಬೇಕು, ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಕ್ರಿಕೆಟ್ ಬಗ್ಗೆ ಅಂತ ಹೇಳ್ತಾನೆ. ಯೂಶ್ವಲಿ ಮತ್ತೊಬ್ಬರಾಗಿದ್ದರೆ ನೀನು ಯಾರು ಹೇಳಿಕೆ ಅಂತ ಕೇಳ್ತಿದ್ರೇನೋ. sachin tendulkar ಆಯಿತು, ನಾನು ತಪ್ಪು ತಿಳ್ಕೊಳ್ಳಲ್ಲ ಹೇಳು ಅಂತ. ಅವಾಗ ಅವ್ರು ಹೇಳೋದು, ನೀವು ಆರ್ಮ್ ಗಾರ್ಡ್ ಏನು ಹಾಕೋತಿರಲ್ಲ ನಿಮ್ಮ ಕೈಗೆ, ಆರ್ಮ್ ಗಾರ್ಡು ನಿಮಗೆ ತೊಡಕಾಗ್ತಿದೆ ಕ್ರಿಕೆಟ್ ಆಡುವಾಗ. ಇದೆ ಆರ್ಮ್ ಗಾರ್ಡ್ ಇರೋ ಕಾರಣಕ್ಕೆ ನಿಮ್ಮ ಬ್ಯಾಟ್ ತುಂಬ ಸ್ವಿಂಗ್ ಆಗೋದನ್ನ ನಾನು ನೋಡ್ತಾ ಇದ್ದೀನಿ. ನಾನು 10-15 ಬಾರಿ ಏನಂತ ರಿವರ್ಸ್ ಮಾಡಿ ಕೂಡ ನೋಡ್ತಾ ಇದ್ದೀನಿ, ನೀವು ಯಾವ ಕಡೆ ನಿಮ್ಮ ಬ್ಯಾಟ್ನ ತಿರುಗಿಸ್ಬೇಕಂತಿದ್ರು ಆ ಕಡೆ ಆಗ್ತಿಲ್ಲ, ಸ್ವಿಂಗ್ ಆಗ್ತಿದೆ ಅದು ಅಂತ ಹೇಳ್ತಾನೆ. ಇದನ್ನು sachin tendulkar ಅವರಿಗೂ ವೈಯಕ್ತಿಕವಾಗಿ ಅನಿಸಿರುತ್ತೆ. ಆದರೆ ಒಬ್ಬ ವ್ಯಕ್ತಿ, ನೋಡೋ ವ್ಯಕ್ತಿ ಯಾವ ಮಟ್ಟಿಗೆ ಅಬ್ಸರ್ವ್ ಮಾಡಿರ್ತಾನೆ ಮತ್ತು ನಿಮಗೆ ಸಚಿನ್ ಬಗ್ಗೆ ಇರ್ಬೋದಂಥ ಒಂದು ಕಾಳಜಿ ಯಾವ ಮಟ್ಟಿಗೆ, ಅವ್ರ ಆಟ ಚೆನ್ನಾಗಾಗಲಿ ಅನ್ನುವಂಥ ರೀತಿಯಿಂದ ಕಾಳಜಿ ಯಾವ ಮಟ್ಟಿಗೆ ಇತ್ತು ಅನ್ನೋದನ್ನು ನಾವು ಇದರಲ್ಲಿ ಗಮನಿಸ್ಬೋದು. ಅವನು ಮತ್ತೆ ಮತ್ತೆ ರಿಪೀಟ್ ಮಾಡಿ ನೋಡಿ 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 ಈ ಒಂದು ನಿರ್ಧಾರಕ್ಕೆ ಬಂದು ಸಚಿನ್ ಅವ್ರಿಗೆ ಹೇಳಲೇಬೇಕು ಅಂತ ಹೇಳಿದಾಗ ಸಚಿನ್ ಅವರು ನನಗೆ ಅನಿಸಿತ್ತು, ಅದನ್ನು ಹೇಳಿದ್ದಕ್ಕೆ ಒಳ್ಳೇದಾಯಿತು ಅಂತ ಹೇಳಿ ಏನು ಮಾಡ್ತಾರೆ, ವಾಪಸ್ ಅವರು ತಾವು ಆಟ ಆಡುವಂಥ ಜಾಗಕ್ಕೆ ಹೋಗಿ ಆ ಆರ್ಮ್ ಗಾರ್ಡನ್ನು ರೀಶೇಪ್ ಮಾಡ್ತಾರೆ. ರೀಶೇಪ್ ಮಾಡಿಬಿಟ್ಟು ನೆಕ್ಸ್ಟ್ ಮ್ಯಾಚ್ಗಳಿಂದ ಆಡುವಾಗ ಬ್ಯಾಟನ್ನು ಸಲೀಸಾಗಿ ಮೂವ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಹೀಗಾಗಿ ಅಪರಿಚಿತರು, ಅವರು ಈ ಕ್ಷೇತ್ರಕ್ಕೆ ಸಂಬಂಧಿಸದೇ ಇರೋರು ಕೂಡ ಕೊಟ್ಟಂಥ ಕೆಲವು ಸಲಹೆಗಳನ್ನ ನಾವು ಪರಾಮರ್ಶಿಸಿ ನೋಡಿದಾಗ ನಮ್ಮ ಒಂದು ಪ್ರವೃತ್ತಿಗಾಗಲಿ ವೃತ್ತಿಗಾಗಲಿ ಅದರಿಂದ ಅನುಕೂಲಗಳಾಗ್ತವೆ. ಯಾರೋ ಹೇಳಿದ್ರು ಅಂತೇಳಿ ಬಿಡೋಕ್ಕಿಂತ ಒಂದು ಸಲ ಪರಾಮರ್ಶಿಸಿ ನೋಡ್ಬೇಕು. ಹಾಗಂತ ಎಲ್ಲ ಸಲಹೆಗಳನ್ನು ತೊಗೊಂಡು ಎಲ್ಲವನ್ನು ಅಳವಡಿಸ್ಕೊಳ್ಳಿಕ್ಕಾಗಲ್ಲ. ಯಾಕಂದರೆ ನಮ್ಮದೇ ಒಂದು ಸ್ಟೈಲ್ ಅಂತಿರುತ್ತೆ, ನಮ್ಮದೇ ಒಂದು ಪ್ರತಿಭೆ ಅಂತಿರುತ್ತೆ. ಹೀಗಾಗಿ ಪ್ರತಿಯೊಂದು ಸಲಹೆಯನ್ನು ನಾವು ಅಳವಡಿಸ್ಕೊಳ್ತಾ ಹೋದರೆ ಮುಂದೊಂದು ದಿವಸ ನಾವು ಅವರಾಗಿ ಬದಲಾಗ್ಬಿಡ್ತೀವಿ. ಪ್ರತಿ ಸಲಹೆಗಳನ್ನು ತಗೊಳ್ಳುವ ನಿರ್ಧಾರ ನಮ್ಮದೇ ಆಗಿರಬೇಕು ಅಂಥೇಳಿ ಹೇಳಲಿಕ್ಕೆ ಈ ಎರಡು ಘಟನೆಗಳು ನಮಗೆ ಸಾಕ್ಷಿ ಆಗ್ತವೆ ಅಂತ ಹೇಳ್ಬೋದು. ನಮಸ್ಕಾರ.